ನಮಸ್ಕಾರ, ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಆಲ್ರೆಡಿ ಬೇಸಿಕ್ಸ್ ಆಫ್ ಎಕ್ಸೆಲ್ ನೋಡಿದೀವಿ, ಫಂಕ್ಷನ್ಸ್ ನೋಡಿದೀವಿ. ಇದ್ರ ಜೊತೆಗೆ ಒಂದು ಸಣ್ಣ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋಣ. ಸೊ ಈ ಪ್ರಾಬ್ಲಮ್ಸ್ ನಿಮ್ಗೆ ಎಲ್ಲಾದ್ರೂ ಕ್ವಶನ್ಸ್ ಕೇಳಬಹುದು, ಇದು ಯಾವ ತರ ಯೂಸ್ ಆಗುತ್ತೆ ನಿಮಗೆ, ಒಂದು ಟೇಬಲ್ ಫಾರ್ಮ್ಯಾಟ್ ಅಲ್ಲಿ ಹಾಕೊಂಡು ಯಾವ ತರ ನಿಮ್ಮ ಕಂಪ್ನೀಸಲ್ಲಿ ಅಥವಾ ಬಿಸ್ನೆಸ್ ಅಲ್ಲಿ ಯೂಸ್ ಮಾಡ್ಬೇಕಾದ್ರೆ ಯಾವ ತರ ಯೂಸ್ ಆಗುತ್ತೆ ಅನ್ನೋ ಒಂದು ಫಾರ್ಮುಲಾಸ್ ಇಟ್ಕೊಂಡು basic problems, simple basic problems ಮಾತ್ರ ಸಾಲ್ವ್ ಮಾಡ್ತೀವಿ. ಇಲ್ಲಿ ನೀವು ಇಲ್ಲಿ ನೋಡ್ಬೋದು. ಸೊ ಫಸ್ಟ್ ಪ್ರಾಬ್ಲಮ್ ಅಲ್ಲಿ ಏನಾಗಿದೆ ಅಂದ್ರೆ, ಸ್ಟೂಡೆಂಟ್ ಮಾರ್ಕ್ಸ್ ಟೇಬಲ್ ಇದೆ. ಫಾರ್ಮುಲಾಸ್ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಸೊ ಈ ತರ Kannada, English, Hindi, science, maths, social science marks ಇದೆ. ಸೊ ಈ ಮಾರ್ಕ್ಸ್ ಟೋಟಲ್ ಕಂಡುಹಿಡಬೇಕು. ಟೋಟಲ್ ಮಾರ್ಕ್ಸ್ ಎಷ್ಟು, ಆವರೇಜ್ ಎಷ್ಟು, ಗ್ರೇಡ್ ಎಷ್ಟು. ಸೊ ಗ್ರೇಡ್ ಅಂದ್ರೆ ಎಬೋ ಫೋರ್ ಹಂಡ್ರೆಡ್ ಇದ್ರೆ A grade, below four hundred ಇದ್ರೆ ಬಿ ಗ್ರೇಡ್. ಸೊ ನಾವೇನ್ ಮಾಡ್ತೀವಿ, ಫಸ್ಟ್ ಟೋಟಲ್ ಕಂಡುಹಿಡಿತೀವಿ. ಸೊ ಟೋಟಲ್ ಕಂಡುಹಿಡಬೇಕು ಅಂದಾಗ ನೀವೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಆಟೋ ಸಮ್ ಅಂತಿದೆ. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ಟೋಟಲ್ ಬರುತ್ತೆ. ಇಲ್ವಾ is equal to some ಅಂತ ಫಾರ್ಮುಲಾ ಯೂಸ್ ಮಾಡಿ ಇಲ್ಲಿ ಮೇಲೆ ಇರೋದನ್ನೆಲ್ಲ ಸೆಲೆಕ್ಟ್ ಮಾಡಿ ಬ್ರ್ಯಾಕೆಟ್ನ ಕ್ಲೋಸ್ ಮಾಡಿದ್ರೆ ಟೋಟಲ್ ಬರುತ್ತೆ. ಓಕೆನಾ? ಇಲ್ಲ is equal to ಅಂತ ಹಾಕಿ ಪ್ರತಿಯೊಂದನ್ನು ನೀವು ಟೈಪ್ ಮಾಡಬೇಕು. ಪ್ಲಸ್, ಇದು ಪ್ಲಸ್, ಇದು ಪ್ಲಸ್, ಎಂಟರ್. ಸೊ ಈ ತರ ಯೂಸ್ ಮಾಡಿದ್ರೆ ಟೋಟಲ್ ಬರುತ್ತೆ. ಟೋಟಲ್ ಅಂದ್ರೆ ಟೋಟಲ್ ಮಾರ್ಕ್ಸ್ ಬರ್ತದೆ. ಸೊ ಆ ಟೋಟಲ್ ಮಾರ್ಕ್ಸ್ ಏನಿರುತ್ತೆ ಅದು ಅದಕ್ಕೆ ಸೆಪರೇಟ್ ಕಲರ್ ಬೇಕಾದ್ರೆ ಇಲ್ಲಿ ಕಲರ್ ಹಾಕೊಬೋದು. ಸೊ ಇದು ಟೋಟಲ್ ಕ್ಯಾಲ್ಕುಲೇಷನ್ ಮಾಡೋದು. ನಾವು ಆಟೋ ಸಮ್ ಯೂಸ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಇದು ಸಿಂಪಲ್ ಮೆಥಡ್ ಆಗಿರೋದ್ರಿಂದ ಆಟೋ ಸಮ್ ಮಾಡಿ ನಾವು ಟೋಟಲ್ ಮಾಡ್ತೀವಿ. ಆವರೇಜ್ ಅಂತಂದ್ರೆ ಆವರೇಜ್ಗೂ ನಾವು ಎರಡು ತರ ಕ್ಯಾಲ್ಕುಲೇಟ್ ಮಾಡ್ಬೋದು. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಫಾರ್ಮುಲಾಸ್ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಆವರೇಜ್ ಈ ಎಲ್ಲ ನಂಬರ್ಸ್ನು ಎಂಟ್ರಿ ಮಾಡಿ ಬ್ರ್ಯಾಕೆಟ್ನ ಕ್ಲೋಸ್ ಮಾಡಿದ್ರೆ ಆವರೇಜ್ ಬರುತ್ತೆ. ಇಲ್ವಾ is equal to total divided by ಎಷ್ಟು ಸಬ್ಜೆಕ್ಟ್ ಇದೆ, ಆರು ಸಬ್ಜೆಕ್ಟ್. ಸೊ ಆವರೇಜ್ ಈ ತರ ಎರಡು ಯೂಸ್ ಮಾಡ್ಬೋದು. ನಿಮಗೆ ಗೊತ್ತಿದ್ರೆ, ಫಾರ್ಮುಲಾ ಗೊತ್ತಿದ್ರೆ total divided by total number of subjects, ಇಲ್ವಾ ಆವರೇಜ್ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಆವರೇಜ್ ಕ್ಯಾಲ್ಕುಲೇಟ್ ಮಾಡ್ಬೋದು. ಗ್ರೇಡ್ ಬದಲಾಗ ನಾವೇನ್ ಮಾಡ್ತೀವಿ, if formula use ಮಾಡ್ತೀವಿ. ಇಫ್ ನೋಡ್ಬೋದು ನೀವು, ಆವರೇಜ್ ಟೋಟಲ್ ಮಾರ್ಕ್ಸ್ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇರೋದು. So total is equal to or greater than, total is equal to or greater than ಅಂತ ಲೆಕ್ಕ ಬರಬೇಕು. So greater than four hundred comma ಏನ್ ವ್ಯಾಲ್ಯೂ ಬರ್ಬೇಕು ನಮಗೆ? ಎ ಬರಬೇಕು. ಫಾಲ್ಸ್ ಇಲ್ಲ ಲೆಸ್ಸರ್ ದೆನ್ ಫೋರ್ ಹಂಡ್ರೆಡ್ ಆದರೆ ನಮ್ಗೆ ಏನು ಬರಬೇಕು? ಬಿ ಬರಬೇಕು. ಸಾರಿ, ಬಿ ಅನ್ನೋದು ನಾವು ಇನ್ವರ್ಟೆಡ್ ಕಾಮಸ್ ಅಲ್ಲಿ ಹಾಕ್ಬೇಕಾಗತ್ತೆ. ಬ್ರ್ಯಾಕೆಟ್ ಕ್ಲೋಸ್ ಮಾಡಬೇಕು. Enter. If B ten is greater than or equal to four hundred, so if B ten is greater than or equal to four hundred, A ಬರಬೇಕು, ಇಲ್ಲಾಂದ್ರೆ ಬಿ ಬರುತ್ತೆ, ಬಿ ಗ್ರೇಡ್ ಬರುತ್ತೆ ಬಿಲೋ ಇದ್ರೆ. ಸೊ ನಾವು ಇವಾಗ ಒಂದು ಮಾರ್ಕ್ಸ್ ಚೇಂಜ್ ಮಾಡೋಣ, ಕಡಿಮೆ ಬರೋಂಗೆ ಫಿಫ್ಟಿ ಅಂತ ಹಾಕ್ಕೊಂತೀನಿ, ಅದು ಏನೇ ಬರುತ್ತೆ. ಇದು ಇದು ಫಿಫ್ಟಿ ಮಾಡೋಣ, ತರ್ಟಿ ಫೈವ್ ಮಾಡೋಣ, ಏನೇ ಬರುತ್ತೆ. ಇನ್ನೊಂದು ತರ್ಟಿ ಫೈವ್ ಮಾಡೋಣ, ಬಿ ಗ್ರೇಡ್ ಬರುತ್ತೆ. ಸೊ ಈ ತರ ಗ್ರೇಡ್ನ ನಾವು ಕ್ಯಾಲ್ಕುಲೇಟ್ ಮಾಡಬಹುದು. ಈ ತರ ಫಾರ್ಮುಲಾಸ್ನ ಯೂಸ್ ಮಾಡಿಕೊಂಡು ನೀವು ಇಲ್ಲಿ ನೋಡ್ಬೋದು, ಗ್ರೇಡ್ ಕಂಡುಹಿಡಿಯೋದು ನಾವು ಫಾರ್ಮುಲಾ ಬೇಸ್ಡ್ ಅಲ್ಲಿ ಕಂಡುಹಿಡಿತೀವಿ. ಇದಕ್ಕೊಂದು ಕಲರ್ ಹಾಕಿರ್ತೀನಿ, ಒಂದು ಕಲರು ಗ್ರೀನ್ ಹಾಕಿರ್ತೀನಿ. ಓಕೆ, ಸೊ ನೀವು ಇಲ್ಲಿ ಯಾಕಂದ್ರೆ ನಾವು ಇಲ್ಲೆಲ್ಲ ಫಾರ್ಮುಲಾಸ್ ಯೂಸ್ ಮಾಡಿರೋದ್ರಿಂದ, ಈ ಮೂರರಲ್ಲಿ ಫಾರ್ಮುಲಾಸ್ ಯೂಸ್ ಮಾಡಿರೋದ್ರಿಂದ ಮೇಲೆ ಏನೇ ಚೇಂಜ್ ಮಾಡಿದ್ರು, ಮೇಲೆ ನಾವೇನೇ ಚೇಂಜ್ ಮಾಡಿದ್ರು ಆಟೋಮೆಟಿಕ್ ಆಗಿ ಕೆಳಗಡೆ ಚೇಂಜ್ ಆಗ್ತಾ ಇರುತ್ತೆ. ಸೊ ಈ ಡೆಸಿಮಲ್ ಡಿಜಿಟ್ಸ್ ನ ಕಮ್ಮಿ ಬೇಕಾಗಿದ್ರು ಮಾಡ್ಕೊಬೋದು, ನೀವು ಇಲ್ಲಿ ನೋಡ್ಬೋದು, ಜಾಸ್ತಿ ಬೇಕಾಗಿದ್ರು ಮಾಡ್ಕೊಬೋದು, ಕಮ್ಮಿ ಬೇಕಾಗಿದ್ರು ಮಾಡ್ಕೊಬೋದು. ಓಕೆನಾ? ಇದೇ ತರಾನೇ ಇದು ಒಂದು ಸ್ಟೂಡೆಂಟ್ ನೇಮ್ ಚೇತನ್ ಅನ್ನೋರ್ದು ಒಬ್ಬರದು ಮಾಡಿದೀವಿ. ಇದೇ ತರ ಒಂದು ಹತ್ತು ಜನ ಇದ್ರೆ ಯಾವ ತರ ಕ್ಯಾಲ್ಕುಲೇಟ್ ಮಾಡಬೇಕು ಟೇಬಲ್ ಅಲ್ಲಿ ಅಂತ ನೋಡೋದಾದ್ರೆ, is equal to some ಇಲ್ಲಿಂದ ಇಲ್ಲಿವರೆಗೂ ಬ್ರಾಕೆಟ್ ಕ್ಲೋಸ್ ಮಾಡಿ ಎಂಟರ್. ಸೊ ಇದೇ ಟೋಟಲ್ನ ನಾವೆಲ್ಲ ಕಡೆನೂ ಯೂಸ್ ಮಾಡಬಹುದು. ಡ್ರ್ಯಾಗ್ ಮಾಡಿದ್ರೆ ಎಲ್ಲದಕ್ಕೂ ಟೋಟಲ್ ಕ್ಯಾಲ್ಕುಲೇಟ್ ಆಗೋಗುತ್ತೆ. ಸೊ ಆವರೇಜು ಅದೇ ತರ is equal to A V E R A G, average formula use ಮಾಡ್ಕೊಂಡು ಮಾಡ್ಬೋದು, ಇಲ್ಲ total divided by number of subjects. So ಇದೆಲ್ಲದರ average into close ಮಾಡಿ. ಸೊ ಆವರೇಜ್ನ ಕ್ಯಾಲ್ಕುಲೇಟ್ ಮಾಡಿ, ಇದನ್ನ ಡ್ರ್ಯಾಗ್ ಮಾಡಿದ್ರೆ ಎಲ್ಲದ್ರದ್ದು ಆವರೇಜ್ ಬರುತ್ತೆ. ಸೊ ಈ ಡೆಸಿಮಲ್ ಪಾಯಿಂಟ್ ಟೂ ಪಾಯಿಂಟ್ಸ್ ಬೇಕು ಅಂದಾಗ ನಾವು ಟೂ ಪಾಯಿಂಟ್ಸ್ ಇಟ್ಕೊಂಡ್ರೆ ಸಾಕು, ಇಲ್ಲ ಒನ್ ಪಾಯಿಂಟ್ ಬೇಕಾದ್ರೆ ಒನ್ ಪಾಯಿಂಟ್ ಇಟ್ಕೊಂಡ್ರೆ ಸಾಕು, ಇಲ್ಲ ಪಾಯಿಂಟ್ಸ್ ಬೇಡ ಅಂದ್ರೆ ಬೇಡ. ಓಕೆನಾ? ಗ್ರೇಡ್ ಗ್ರೇಡ್ ಹೆಂಗ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಆಗ್ಲೇ ನೋಡಿದ್ವಿ, is equal to if formula use ಮಾಡಿದ್ವಿ. If total is greater than or equal to four hundred ಏನ್ ಬರ್ಬೇಕು ನಮಗೆ? ವ್ಯಾಲ್ಯೂ ಎ ಬರಬೇಕು.
ಇಲ್ವಾ ಬಿ ಬರಬೇಕು. ಸಿ ಬರೋದು ಇದೆ, ನಾನು ನೆಕ್ಸ್ಟ್ ಎಕ್ಸಾಂಪಲ್ ಅಲ್ಲಿ ಹೇಳ್ತೀನಿ ಅದನ್ನ. ಎಂಟರ್. ಸೊ ಬಿ ಗ್ರೇಡ್ ಒಂದು ಗ್ರೇಡ್ನ ನಾವು ಮತ್ತೆ ಎಲ್ಲರಿಗೂ ಫಾಲೋ ಮಾಡಿದ್ರೆ ಸೇಮ್ ಫಾರ್ಮುಲಾ ಕ್ಯಾಲ್ಕುಲೇಟ್ ಆಗಿ ಬರುತ್ತೆ. ಸೊ ಈ ಥರ ಗ್ರೇಡ್ ಕೂಡ ಕ್ಯಾಲ್ಕುಲೇಟ್ ಮಾಡ್ಬೋದು. ಪರ್ಸೆಂಟೇಜ್ ಅಂತ ಬಂದಾಗ ನಾವೇನು ಮಾಡ್ತೀವಿ, total marks divided by six hundred. ಸಬ್ಜೆಕ್ಟ್ಗೆ hundred mark ಇರ್ತವೆ, ಆರು ಸಬ್ಜೆಕ್ಟ್ಗೆ ಆರುನೂರು mark. Total marks taken divided by total marks available into hundred. So percentage ಬಂದ್ಬಿಟ್ಟು ಫಾರ್ ಹಂಡ್ರೆಡ್ ಅಂತ ಲೆಕ್ಕ. ಫಿಫ್ಟಿ ಫೋರ್ ಪರ್ಸೆಂಟ್ ಆ ಹುಡುಗಂದು. ಎಲ್ಲದಕ್ಕೂ ನಾವು ಡ್ರ್ಯಾಗ್ ಮಾಡಿದ್ರೆ ಎಲ್ಲದಕ್ಕೂ ಕ್ಯಾಲ್ಕುಲೇಟ್ ಆಗುತ್ತೆ. ಪರ್ಸೆಂಟೇಜ್ ಅಲ್ಲಿ ಲಾಸ್ಟ್ ಜೀರೋಸ್ ಇರೋದಿಲ್ಲ. So fifty four percent score ಆಗಿದೆ. Forty five, forty five, sixty five, seventy, forty nine. So ಈ ಥರ ಎಲ್ಲ ಹುಡುಗರದು ನಾವು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡ್ಬೋದು, ಆವರೇಜ್ ಕ್ಯಾಲ್ಕುಲೇಟ್ ಮಾಡ್ಬೋದು, ಗ್ರೇಡ್ ಕ್ಯಾಲ್ಕುಲೇಟ್ ಮಾಡ್ಬೋದು, ಟೋಟಲ್ ಕ್ಯಾಲ್ಕುಲೇಟ್ ಮಾಡ್ಬೋದು. ಈ ಥರ ಒಂದು ಮಾರ್ಕ್ಸ್ ಟೇಬಲ್ನ ಡೆವಲಪ್ ಮಾಡ್ಬೋದು ಎಕ್ಸೆಲ್ ಶೀಟಲ್ಲಿ. ಸೊ ಈ ಥರ ಒಂದು ಸಿಂಗಲ್ ಫಾರ್ಮುಲಾ ಇದು ಸಿಂಗಲ್ ಸ್ಟೂಡೆಂಟ್ದು ನಾವು ನೋಡಿದ್ವಿ. ಇಲ್ಲೇನಾಗುತ್ತೆ, N number of students. So ಈಗ ಹತ್ತು ಸ್ಟೂಡೆಂಟ್ಸ್ ಇದ್ರೆ ಇಷ್ಟು ತಗೊಂಡು, ಸೊ ಅದೇ ಐನೂರು ಜನ ಸ್ಟೂಡೆಂಟ್ ಇದ್ದಾರೆ ಅಂತಂದ್ರೆ ನೀವು ಒಂದು ಕ್ಯಾಲ್ಕುಲೇಟ್ ಮಾಡಿ ಡ್ರ್ಯಾಗ್ ಮಾಡಿದ್ರೆ ಎಲ್ಲರದು ಕ್ಯಾಲ್ಕುಲೇಟ್ ಆಗೋಗುತ್ತೆ. ಸೊ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಎಕ್ಸೆಲ್ ಅಲ್ಲಿ ನಾವು ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ ಕ್ಯಾಲ್ಕುಲೇಷನ್ಸ್ಗೆ. ಸೊ ನಾನು ಇನ್ನು ಮುಂದೆ ಏನ್ ಮಾಡ್ತೀನಿ ಅಂದ್ರೆ ಜಸ್ಟ್ ಒಂದೊಂದಕ್ಕೆ ತೋರಿಸ್ತೀನಿ, ನೀವು ಟೇಬಲ್ಗೆ ಯಾವ ತರ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳಿ. ಪ್ಲಸ್ ಅದಕ್ಕೊಂದು ಪ್ರಾಕ್ಟಿಕಲ್ ಆಗಿ ನೀವು ನಿಮ್ಮ ಸಿಸ್ಟಮ್ ಅಲ್ಲಿ ನೀವು ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಎಂಪ್ಲಾಯೀಸ್ ರಿಲೇಟೆಡ್. ಸೊ ಎಂಪ್ಲಾಯಿಗೆ ಎಂಪ್ಲಾಯಿ ನಂಬರ್ ಇದೆ, ಎಂಪ್ಲಾಯಿ ನೇಮ್ ಇದೆ ನವೀನ್ ಅಂತ, ಸ್ಯಾಲರಿ ಬಂದ್ಬಿಟ್ಟು ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, working days thirty, present days forty, per day salary ಎಷ್ಟು, ನೆಟ್ ಸ್ಯಾಲ್ರಿ ಎಷ್ಟು. ಸಿಂಪಲ್ ಇದೆ ಇದು. ಪರ್ ಡೇ ಸ್ಯಾಲ್ರಿ ಎಷ್ಟು, ಮೂವತ್ತು ದಿನ ಕೆಲಸ ಮಾಡಿದರೆ ಮೂವತ್ತು ದಿನ ಕೆಲಸ ಇರುತ್ತೆ. ಸೊ ಮೂವತ್ತು ದಿನ ಇರುತ್ತೆ, ಇಲ್ಲ ಮೂವತ್ತೊಂದು ದಿನ ಇರುತ್ತೆ, ಇಪ್ಪತ್ತೊಂಬತ್ತು ಇರುತ್ತೆ, ಇಪ್ಪತ್ತೆಂಟು ಇರುತ್ತೆ. ಸೊ ನಾವು ಮೂವತ್ತು ಅಂತ ಮಿನಿಮಮ್ ತಗೊಂಡಾಗ, ಅಂದ್ರೆ ಎಲ್ಲದಕ್ಕೂ ಮೂವತ್ತು ಅಂತ ತಗೊಂಡಾಗ ಇಪ್ಪತ್ನಾಲ್ಕು ದಿನ ಪ್ರೆಸೆಂಟ್ ಆಗಿದ್ರೆ ಎಷ್ಟು ಸ್ಯಾಲ್ರಿ ಪರ್ ಡೇ ಅಂತ ಲೆಕ್ಕ. So total is equal to total salary divided by total working days. So per day ಇಷ್ಟು ಸ್ಯಾಲ್ರಿ ಇರುತ್ತೆ. ನಾನು ಇದನ್ನು ಟೂ ನಂಬರ್ಸ್ಗೆ ಡಿಕ್ರೀಸ್ ಮಾಡ್ತೀನಿ. ಪರ್ ಡೇ ಐನೂರ ಎಂಬತ್ಮೂರು ರೂಪಾಯಿ ಸ್ಯಾಲ್ರಿ ಇರುತ್ತೆ. ನೆಟ್ ಸ್ಯಾಲ್ರಿ ಎಷ್ಟು ಅಂತಂದ್ರೆ ಅವರಿಗೆ ಎಷ್ಟು ವರ್ಕಿಂಗ್ ಡೇಸ್ ಮಾಡಿದ್ರೆ ಅಷ್ಟು ಮಾತ್ರ ಸ್ಯಾಲ್ರಿ ಕೊಡಬೇಕು. Is equal to per day salary into number of working days. So ಹದಿನಾಲ್ಕು ಸಾವಿರ ವರ್ಕಿಂಗ್ ನೆಟ್ ಸ್ಯಾಲ್ರಿ ಬರುತ್ತೆ. ಸೊ ಮೂವತ್ತು ದಿನದಲ್ಲಿ ಮೂವತ್ತು ದಿನ ಇದ್ರೆ ಅದರಲ್ಲಿ ಇಪ್ಪತ್ನಾಲ್ಕು ದಿನ ಕೆಲಸ ಮಾಡಿದ್ರೆ ಅವ್ರಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಸ್ಯಾಲ್ರಿ ಬರುತ್ತೆ. ಹದಿನೇಳುವರೆ ಸಾವಿರ ಅವರ ಬೇಸಿಕ್ ಸ್ಯಾಲ್ರಿ ಇದ್ರೆ ನೆಟ್ ಹದಿನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಸೊ ನಾನು ಇಲ್ಲಿ ಏನ್ ಮಾಡ್ತೀನಿ, ಮೂವತ್ತು ಸಾವಿರ ಸ್ಯಾಲ್ರಿ ಮಾಡ್ತೀನಿ.
ಲಕ್ಷ ಆಗುತ್ತೆ. ಮೂವತ್ತು ಸಾವಿರ ಸ್ಯಾಲ್ರಿ ಮಾಡಿದಾಗ ಇಪ್ಪತ್ನಾಲ್ಕು ದಿನ ಕೆಲಸ ಮಾಡಿದ್ರೆ ಏನಾಗುತ್ತೆ ಅಂತ ನೋಡಿ. ಸೊ ಆಟೋಮೆಟಿಕ್ ಆಗಿ ಚೇಂಜ್ ಆಯಿತು, ನೀವು ನೋಡ್ಬೋದು. ಇಲ್ಲಿ ಟ್ವೆಂಟಿ ಫೋರ್ ವರ್ಕಿಂಗ್ ಡೇಸ್ ಬದಲು ನಾನೇನು ಮಾಡ್ತೀನಿ, ಟ್ವೆಂಟಿ ನೈನ್ ವರ್ಕಿಂಗ್ ಡೇಸ್ ಮಾಡ್ತೀನಿ. ಒಂದೇ ಒಂದು ರಜೆ ತಗೊಂಡಿರ್ತಾರೆ ಅಂತ ಟ್ವೆಂಟಿ ನೈನ್ ತೌಸಂಡ್ ಆಯಿತು. ಸ್ಯಾಲ್ರಿ ಚೇಂಜ್ ಮಾಡ್ತೀನಿ. ಇದು ಯಾಕೆ ಚೇಂಜ್ ಆಗ್ತಿದೆ ಅಂತ ಪರ್ ಡೇ ಸ್ಯಾಲ್ರಿ ಮತ್ತು ನೆಟ್ ಸ್ಯಾಲ್ರಿ ಫಾರ್ಮುಲಾಯಿಂದ ಕನೆಕ್ಟ್ ಮಾಡಿರೋದ್ರಿಂದ ನಾವು ಮೇಲೆ ಏನೇ ಚೇಂಜ್ ಮಾಡಿದ್ರು ಆಟೋಮೆಟಿಕ್ಕಾಗಿ ಕೆಳಗಡೆ ಚೇಂಜ್ ಆಗುತ್ತೆ. ಸೊ ಫಾರ್ಟಿ ಫೈವ್ ತೌಸಂಡ್ ಅಂತ ತಗೊಂಡಾಗ ಟ್ವೆಂಟಿ ಏಯ್ಟ್ ಡೇಸ್ ಕೆಲಸ ಮಾಡಿದರೆ ಇಲ್ಲ ಟ್ವೆಂಟಿ ಸೆವೆನ್ ಡೇಸ್ ಕೆಲಸ ಮಾಡಿದರೆ ನಲವತ್ತು ಸಾವಿರದ ಐನೂರು ರೂಪಾಯಿ ಬರುತ್ತೆ, ಸಾವಿರದ ಐನೂರು ರೂಪಾಯಿ ಕಟ್ ಆಗತ್ತೆ. ಸೊ ಇದು problem number three. Problem number one ಅಲ್ಲಿ ಇರೋದನ್ನ ನಾನು ಪ್ರಾಬ್ಲಮ್ ನಂಬರ್ ಟೂ ಅಲ್ಲಿ ಡ್ರ್ಯಾಗ್ ಮಾಡಿ ಒಂದು ಟೇಬಲ್ ಮಾಡೋದು ಯಾವ ಥರ ತೋರಿಸ್ತೀನಿ. ಸೊ ಪ್ರಾಬ್ಲಮ್ ನಂಬರ್ ತ್ರೀ ಅಲ್ಲಿ ಎಂಪ್ಲಾಯಿ ಟೇಬಲ್ ತೋರಿಸ್ತೀನಿ. ಇದನ್ನ ನೀವು ಡ್ರ್ಯಾಗ್ ಮಾಡಿ ಒಂದು ಹಂಡ್ರೆಡ್ ಎಂಪ್ಲಾಯೀಸ್ಗೆ ಯಾವ ಥರ ಮಾಡಬೇಕು ಅನ್ನೋದನ್ನ ನೀವು ಒಂದು ಎಕ್ಸಾಂಪಲ್ ತಗೊಂಡು ಮಾಡಿ. ನೆಕ್ಸ್ಟ್ ಬರೋ ಪ್ರಾಬ್ಲಮ್ ಬಂದ್ಬಿಟ್ಟು ಪಾರ್ಟ್ನರ್ಶಿಪ್ ಟೇಬಲ್. ಸೊ ಇವಾಗ ರವಿ ಅಂಡ್ ಗಣೇಶ್ ಅಂತ ಇಬ್ರು ಪಾರ್ಟ್ನರ್ಸ್ ಇದ್ದಾರೆ. ಅವರು ಒಂದು ಮೊಬೈಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ? ಐದು ಲಕ್ಷದ ಅರವತ್ತೆಂಟು ಸಾವಿರದ ಒಂಬೈನೂರ ಐವತ್ತು. ಇದರಲ್ಲಿ ರವಿ ಶೇರ್ ಎಷ್ಟು? ಮೂವತ್ತೆಂಟು ಪರ್ಸೆಂಟ್. ಮಿಕ್ಕಿದ್ದು ಗಣೇಶ್ ಶೇರ್. ಸೊ ನಾವೇನ್ ಮಾಡ್ತೀವಿ, ಕ್ಯಾಲ್ಕುಲೇಟ್ ಮಾಡಿ. ಪರ್ಸೆಂಟೇಜ್ ಅಂತ ಹೇಳಿದಾಗ ಹಂಡ್ರೆಡ್ ಮೈನಸ್ ಅಷ್ಟು. So is equal to hundred minus ಇದು ಹಂಡ್ರೆಡ್ ಅನ್ನೋ ನಂಬರ್ ತಗೊಂಡಿದೆ. So hundred percent minus thirty eight percent, ಓಕೆನಾ? ಇದು ಸಿಕ್ಸ್ಟಿ ಟೂ ಪರ್ಸೆಂಟ್ ಆಗುತ್ತೆ. ಇಲ್ಲ ನೀವು ಡೈರೆಕ್ಟಾಗೆ ಮಾಡ್ಬೋದು ಹಿಂಗೆ ಹಂಡ್ರೆಡ್ ಮೈನಸ್ ತರ್ಟಿ ಏಯ್ಟ್ ಇಲ್ಲಿ is equal to hundred minus thirty eight. ನನಗೆ ಯಾಕೆ ಅಂತಂದ್ರೆ ನನಗೆ ಮೇಲೆ ಫಾರ್ಮುಲಾ ಬರಬೇಕಾಗಿರೋದ್ರಿಂದ, ಮೇಲೆ ಶೇರ್ ಬರಬೇಕಾಗಿರೋದ್ರಿಂದ is equal to hundred minus hundred percent hundred percent minus thirty eight percent ಅನ್ನೋದನ್ನ ತಗೊಂಡ್ರೆ ಸಿಕ್ಸ್ಟಿ ಟೂ ಪರ್ಸೆಂಟ್ ಬರ್ತಿದೆ. ಈಗ ಪ್ರಾಫಿಟ್ ಬಂದ್ಬಿಟ್ಟು ಒಂದು ಲಕ್ಷ ಎಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಬಂದಿದೆ. ಸೊ ರವಿ ಪ್ರಾಫಿಟ್ ಎಷ್ಟು, ರವಿಯ ಪ್ರಾಫಿಟ್ ಎಷ್ಟು ಅಂತ ನಾವು ಕ್ಯಾಲ್ಕುಲೇಟ್ ಮಾಡೋದಾದ್ರೆ ಅವ್ರ ಶೇರ್ ಎಷ್ಟು ಹಾಕಿದ್ರೆ ಅಷ್ಟೇ ಪ್ರಾಫಿಟ್ ಬರುತ್ತೆ ಅಲ್ವಾ? Is equal to ಈ profit into thirty eight percent. Second is equal to profit into thirty eight percent. So ಅರವತ್ತೇಳು ಸಾವಿರದ ನಾನ್ನೂರ ಐವತ್ತು ರವಿ ಪ್ರಾಫಿಟ್ ಆಗುತ್ತೆ. ಗಣೇಶ್ ಪ್ರಾಫಿಟ್ ಏನಾಗುತ್ತೆ? Is equal to total profit into ಗಣೇಶ್ ಶೇರ್ ಎಷ್ಟಿದೆ? ಗಣೇಶ್ ಶೇರ್ ಅರವತ್ತೆರಡು ಪರ್ಸೆಂಟ್. ಸೊ ಎಷ್ಟು ಅಮೌಂಟ್ ಅಂತ ನಮ್ಗೆ ಗೊತ್ತಿಲ್ಲ, ರವಿ ಶೇರ್ ಎಷ್ಟು ಅಂತ ಗೊತ್ತಿಲ್ಲ, ಬಟ್ ಪರ್ಸೆಂಟೇಜ್ ಗೊತ್ತಿರೋದ್ರಿಂದ ಪ್ರಾಫಿಟ್ ಹಾಕಿ ಕ್ಯಾಲ್ಕುಲೇಟ್ ಮಾಡ್ತಾ ಇದೀವಿ. ಸೊ ಇವೆರಡು ಟೋಟಲ್ ಮಾಡಿದಾಗ ನಮಗೆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಐನೂರ ಐವ ಐನೂರು ರೂಪಾಯಿ ಬರಲೇಬೇಕು, ಓಕೆನಾ? ಈ ತರ ಒಂದು ನಾಲೆಜ್ ಇಟ್ಕೊಂಡಿರಿ. ರವಿ ಇನ್ವೆಸ್ಟ್ಮೆಂಟ್ ಎಷ್ಟು? ಸೊ ಟೋಟಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ರವಿ ಇನ್ವೆಸ್ಟ್ಮೆಂಟ್ ಎಷ್ಟು? Thirty eight percent. So multiplication ಮಾಡಿದ್ರೆ ನಮ್ಗೆ ರವಿ ಇನ್ವೆಸ್ಟ್ಮೆಂಟ್ ಸಿಗುತ್ತೆ. ಗಣೇಶ್ ಇನ್ವೆಸ್ಟ್ಮೆಂಟ್ ಎಷ್ಟು? ಟೋಟಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಗಣೇಶ್ ಇನ್ವೆಸ್ಟ್ಮೆಂಟ್ನ ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಗಣೇಶ್ ಇನ್ವೆಸ್ಟ್ಮೆಂಟ್ ಸಿಗತ್ತೆ. ಸೊ ಈಗ ರವಿ ಇನ್ವೆಸ್ಟ್ಮೆಂಟ್ನ ನಾನು ಚೇಂಜ್ ಮಾಡ್ತೀನಿ ಟ್ವೆಂಟಿ ಟೂ ಪರ್ಸೆಂಟ್ ಆಗಿ. ಆಟೋಮೆಟಿಕ್ ಆಗಿ ಚೇಂಜ್ ಆಯಿತು. So seventy eight percent Ganesh share ಆಗುತ್ತೆ. ಇಲ್ಲ, ರವಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡೋಣ, ರವಿ ಶೇರು ಜಾಸ್ತಿ ಮಾಡೋಣ, ರವಿ ಶೇರು ನೈಂಟಿ ಪರ್ಸೆಂಟ್ ಮಾಡೋಣ. ಸೊ ನೈಂಟಿ ಪರ್ಸೆಂಟ್ ಶೇರ್ ಅವ್ರದ್ದೇ ಮಾಡಿದಾಗ ಆಟೋಮೆಟಿಕ್ ಆಗಿ ಪ್ರಾಫಿಟ್ ಅವ್ರದ್ದೇ ಜಾಸ್ತಿ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಅವ್ರದ್ದೇ ಜಾಸ್ತಿ ಆಗುತ್ತೆ. ಗಣೇಶ್ ಪ್ರಾಫಿಟ್ ಕಡಿಮೆ, ಗಣೇಶ್ ಇನ್ವೆಸ್ಟ್ಮೆಂಟ್ ಕಡಿಮೆ, ಓಕೆನಾ? ಎಲ್ಲ ಫಾರ್ಮುಲಾ ಬೇಸ್ಡ್ ಆಗಿ ಮಾಡಿದ್ರೆ ಮಾತ್ರನೇ ನಾವು ಒಂದು ಕಡೆ ಚೇಂಜ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಇನ್ನೊಂದು ಕಡೆ ಚೇಂಜ್ ಆಗುತ್ತೆ. ಸೊ ಪರ್ಸೆಂಟೇಜ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಮೈನಸ್ ಇದು ಮಾಡಬೇಕಾಗತ್ತೆ. ನಾವೇನು ಸೆಲ್ ಸೆಲೆಕ್ಟ್ ಮಾಡ್ತೀವಿ ಆ ಸೆಲ್ನ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಇದೇ ಥರ ಎನ್ ನಂಬರ್ ಆಫ್ ಬಿಸ್ನೆಸ್ಗೆ ನೀವು ಟ್ರೈ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಾಬ್ಲಮ್ ಫೈವ್, ಎಂಪ್ಲಾಯಿ ಪೇರೋಲ್. ತುಂಬ ಇಂಪಾರ್ಟೆಂಟ್ ಅನ್ಸುತ್ತೆ ನನಗೆ ಗೊತ್ತಿರೋಂಗೆ. ಸೊ ಈಗ ಒಂದು ಎಂಪ್ಲಾಯಿ ನಂಬರ್ ತಗೊಂಡಿದ್ದೀವಿ, ಹೆಸರು ಬಂದು ರಾಜೇಶ್ ಅಂತ. ಅವರ ಹೌಸ್ ರೆಂಟ್ ಎಷ್ಟಿದೆ, ಹೌಸ್ ರೆಂಟ್ ಅಲೋಯನ್ಸ್ ಎಷ್ಟಿದೆ, ಟ್ರಾವೆಲಿಂಗ್ ಅಲೋಯನ್ಸ್ ಎಷ್ಟಿದೆ, D N S allowance, medical allowance, total allowances ಇರುತ್ತೆ. Gross salary, income tax, provident fund, L I C deductions, net salary ಇರುತ್ತೆ. So H R A, T A, D A, M A ಏನಿರುತ್ತೆ ಅದು ಬೇಸಿಕ್ ಮೇಲೆ ಕ್ಯಾಲ್ಕುಲೇಟ್ ಆಗುತ್ತೆ. ಅದಾದ್ಮೇಲೆ I T, P F, L I C ಏನಿರುತ್ತೆ ಗ್ರಾಸ್ ಸ್ಯಾಲ್ರಿ ಮೇಲೆ ಕ್ಯಾಲ್ಕುಲೇಟ್ ಆಗುತ್ತೆ. H R A, T A, D A ಏನ್ ಮಾಡ್ತಾರೆ, ಕಂಪ್ನಿಯವರು ಕೊಡ್ತಾರೆ. I T, P F, L I C premium ಏನಿರುತ್ತೆ ಅದು ನಮ್ಮಿಂದ ಗ್ರಾಸ್ ಸ್ಯಾಲರಿಯಿಂದ ಡಿಡಕ್ಟ್ ಮಾಡ್ತಾರೆ. ಸೊ ಇದು ಬೇಸಿಕ್ಸ್, ಇದು ಇಷ್ಟು ಮಾತ್ರ ತಿಳ್ಕೊಂಡಿರಿ. ಎಚ್ ಆರ್ ಎ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು ಇವಾಗ. ರಾಜೇಶ್ದು ಹನ್ನೆರಡೂವರೆ ಸಾಲ ಹನ್ನೆರಡೂವರೆ ಸಾವಿರ ಸ್ಯಾಲ್ರಿ ಇರೋದ್ರಿಂದ total basic salary into H R A. So ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ ಅವರು ಆ್ಯಡ್ ಮಾಡಿ ಕೊಡ್ತಾರೆ. ಇದೇ ಥರ basic salary into travel allowance, basic salary into D A, dearness allowance equal to basic salary into medical allowance. ಓಕೆನಾ? ಅಲೋಯನ್ಸಸ್ ಎಲ್ಲ ಸೇರಿದ್ರೆ ಎಷ್ಟಾಗುತ್ತೆ? ಈ ಟೋಟಲ್ ಎಲ್ಲದನ್ನು ನಾವು ಟೋಟಲ್ ಮಾಡಿದ್ರೆ ಅಲೋಯನ್ಸಸ್ ಆಗುತ್ತೆ. ಆರು ಸಾವಿರದ ಎಪ್ಪತ್ತೈದು ರೂಪಾಯಿ ಅಲೋಯನ್ಸ್ ಆಯ್ತು. ಸೊ ಗ್ರಾಸ್ ಸ್ಯಾಲ್ರಿ ಅಂತ ಬಂದಾಗ is equal to allowances plus basic salary. ಓಕೆನಾ? ಇವೆಲ್ಲ ಆಡ್ ಮಾಡೋದು ಕಂಪನಿಯವರು H R A, T A, D A, M ಎನ ನಮಗೆ ಕೊಡ್ತಾರೆ. ಸೊ ಅದು ನಮ್ಗೆ ಆಡ್ ಆಗುತ್ತೆ. ಇವಾಗ ನಿಮ್ಗೆ ಇಲ್ಲಿ thirteen point seven zero percent ಇರೋದ್ರಿಂದ ನೀವು ಮಲ್ಟಿಪ್ಲಿಕೇಶನ್ ಮಾಡ್ತಿದ್ದೀರಾ. ಅದೇ ಅವ್ರೇನಾದ್ರು ತರ್ಟೀನ್ ಪಾಯಿಂಟ್ ಸೆವೆನ್ ಜೀರೋ ಅಂತ ಕೊಟ್ಟರು, ಪರ್ಸೆಂಟೇಜ್ ಕೊಡ್ಲಿಲ್ಲ ಅಂತ ಅನ್ಕೊಂಡಾಗ into thirteen point seven zero, okay, twelve thousand five hundred into thirteen point seven zero divided by hundred ಮಾಡಬೇಕು. ಓಕೆನಾ? ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ಇನ್ನೊಂದು ಕಡೆ. Is equal to basic salary into thirteen point seven zero divided by hundred, one seven one two point five. So ನೋಡಿದ್ರೆ ಈ ತರ ಬರುತ್ತೆ. ಪರ್ಸೆಂಟೇಜ್ ಇದ್ರೆ ಆಟೋಮೆಟಿಕ್ ಆಗಿ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಸಾಕು. ಪರ್ಸೆಂಟೇಜ್ ಇಲ್ಲ ಅಂತಂದಾಗ, ತರ್ಟೀನ್ ಪಾಯಿಂಟ್ ಸೆವೆನ್ ಅಂತ ಕೊಟ್ಟಾಗ ನೀವು ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಬೇಕು. ಓಕೆನಾ? ಇದು ಫಾರ್ ಹಂಡ್ರೆಡ್ ಅಂತ ಇರುತ್ತೆ ಆಲ್ರೆಡಿ. ಅದಕ್ಕೆ ನೀವೇನ್ ಮಾಡೋಷ್ಟಿರಲ್ಲ ಪರ್ಸೆಂಟೇಜ್ ಅಂತಿದ್ರೆ. ಸೊ ಪರ್ಸೆಂಟೇಜ್ ಇಲ್ಲ ಅಂದಾಗ ಈ ತರ ಕ್ಯಾಲ್ಕುಲೇಟ್ ಮಾಡ್ಬೇಕಾಗತ್ತೆ. ಸೊ ಇನ್ಕಮ್ ಟ್ಯಾಕ್ಸ್ ಅಂತ ಬಂದಾಗ is equal to gross salary into income tax percentage. ಅಕಸ್ಮಾತ್ ಇಂಟು ಇಲ್ಲ ಅಂದ್ರೆ into two point seven zero divide by is equal to gross salary into P F is equal to gross salary into L I C premium ಕಟ್ಕೊಂತಾರೆ. So ಇವು ಮೂರು ಏನ್ ಮಾಡ್ತಾರೆ? ಡಿಡಕ್ಷನ್ಸ್ ಆಗುತ್ತೆ. ಸೊ ಇದನ್ನ ನಾವು ಆಟೋ ಸಮ್ ಮಾಡಿದಾಗ ಗೊತ್ತಾಗುತ್ತೆ ಡಿಡಕ್ಷನ್ಸ್ ಇದು. ಈಗ ನೆಟ್ ಸ್ಯಾಲ್ರಿ ಏನು? ನೆಟ್ ಸ್ಯಾಲ್ರಿ ಅಂತ ಬಂದಾಗ gross salary minus deductions, one six seven nine one point eight ಬಂದು ನೆಟ್ ಸ್ಯಾಲ್ರಿ. ಆಯ್ತಾ? ಸೊ ಈ ಕಾನ್ಸೆಪ್ಟ್ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಅಲೋಯನ್ಸಸ್ ಎಲ್ಲ ಆ್ಯಡ್ ಮಾಡ್ತಾರೆ, L I C, P F, I T ಬಂದ್ಬಿಟ್ಟು ಡಿಡಕ್ಟ್ ಮಾಡ್ತಾರೆ. ಡಿಡಕ್ಟ್ ಮಾಡಿ ನಿಮಗೆ ನೆಟ್ ಸ್ಯಾಲ್ರಿ ಕೊಡ್ತಾರೆ. ಸೊ ಈಗ ನಾನು ಬೇಸಿಕ್ ಸ್ಯಾಲ್ರಿ ಆಟೋಮೆಟಿಕ್ ಜಾಸ್ತಿ ಮಾಡ್ತೀನಿ. ಹನ್ನೆರಡುವರೆ ಸಾವಿರ ಇರೋದು ಹದಿನೈದು ಸಾವಿರ ಮಾಡ್ತೀನಿ. ನೀವು ನೋಡ್ಬೋದು, ನೆಟ್ ಸ್ಯಾಲ್ರಿ ಇಪ್ಪತ್ತು ಸಾವಿರದ ನೂರ ಐವತ್ತು ರೂಪಾಯಿ ಆಗೋಯ್ತು. ಸೊ ನಾನು ಇಲ್ಲಿ ಚೇಂಜ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಬೇರೆ ಕಡೆ ಎಲ್ಲ ಚೇಂಜ್ ಆಗುತ್ತೆ. ಬೇಸಿಕ್ ಸ್ಯಾಲ್ರಿ ನಲವತ್ತೈದು ಸಾವಿರ ಮಾಡ್ತೀನಿ ನಾನು. ಸೊ ಮೇಲೆ ಚೇಂಜ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಕೆಳಗಡೆ ಇರೋದು ಚೇಂಜ್ ಆಗ್ತಾ ಇರುತ್ತೆ. ನಾವೇನು ಫಾರ್ಮುಲಾ ಯೂಸ್ ಮಾಡಿಕೊಂಡು ಸೆಲ್ ಟು ಸೆಲ್ ಲಿಂಕ್ ಕೊಟ್ಟಿರ್ತೀವಿ, ಆ ಸೆಲ್ಸ್ ಎಲ್ಲ ಆಟೋಮೆಟಿಕ್ ಆಗಿ ಚೇಂಜ್ ಆಗ್ತಾ ಇರುತ್ತೆ. ಸೊ ಈ ಕಾನ್ಸೆಪ್ಟ್ ಜ್ಞಾಪಕ ಇಟ್ಕೊಂಡಿರಿ. ಇದೇ ತರ ಬೇರೆ ಬೇರೆ ಎಂಪ್ಲಾಯೀಸ್, ಸೊ ಒಂದು ಹತ್ತು ಹದಿನೈದು ಎಂಪ್ಲಾಯೀಸ್ನ ನೀವು ಆ್ಯಡ್ ಮಾಡಿಕೊಂಡು ಟೇಬಲ್ ಫಾರ್ಮೆಟಲ್ಲಿ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ. ಸಿಕ್ಸ್ತ್ ಪ್ರಾಬ್ಲಮ್ ಬಂದ್ಬಿಟ್ಟು ಇಂಟ್ರೆಸ್ಟ್. ಸೊ ಬಡ್ಡಿ ಬಗ್ಗೆ ಕೇಳಿರ್ತೀರ ನೀವು. ಮಂತ್ಲಿ ಇಂಟ್ರೆಸ್ಟ್ ಇರುತ್ತೆ, ರೊಟೇಷನ್ ಇಂಟ್ರೆಸ್ಟ್ ಇರುತ್ತೆ, ಓಕೆನಾ? ಸೊ ಮಂತ್ಲಿ ಇಂಟ್ರೆಸ್ಟ್ ಅಂತ ಬಂದಾಗ is equal to ನಾನು ತರ್ಟಿ ಟೂ ಮಂತ್ಸ್ಗೆ ಹೇಳಿರೋದ್ರಿಂದ ಟೋಟಲ್ ಅಮೌಂಟ್ ಬಂದು ಒಂದು ಲಕ್ಷ ಅರವತ್ತೈದು ಸಾವಿರ ಇರೋದ್ರಿಂದ ಒಂದು ಮಂತ್ಗೆ ಎಷ್ಟು ಇಂಟ್ರೆಸ್ಟ್ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೀವಿ. Amount into interest percentage. ಇದೇ ಅಕಸ್ಮಾತ್ ಏನಾದರೂ interest two point seven five ಅಂತ ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳೋಣ. Is equal to one lakh sixty five thousand ಇದೆ, ಅಲ್ಲ ಸಿಕ್ಸ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, divided by two point into multiplication two point seven five bracket ಹಾಕ್ಬಿಟ್ಟು ಡಿವೈಡೆಡ್ ಬೈ ಹಂಡ್ರೆಡ್. ನೋಡಿದ್ರ ಈ ಥರ ಮಾಡಬೇಕು. Total interest so thirty two ಮಂತ್ಸ್ಗೆ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದ್ರಿಂದ is equal to monthly interest into thirty two ಮಂತ್ಸ್ಗೆ ಎಷ್ಟಾಗುತ್ತೆ ಅಂತ, ಓಕೆನಾ? ಹದಿನಾಲ್ಕು ಸಾವಿರದ ಐನೂರ ಇಪ್ಪತ್ತು ಟೋಟಲ್ ಇಂಟ್ರೆಸ್ಟ್. ರೊಟೇಷನ್ ಇಂಟ್ರೆಸ್ಟ್ ಅಂತ ಕರೆದಾಗ ಅಂದರೆ ಚಕ್ರ ಬಡ್ಡಿ ಅಂತ ಕರೀತಾರೆ. ರೊಟೇಷನ್ ಇಂಟ್ರೆಸ್ಟ್ ಅಂತ ಕರೆದಾಗ total interest plus monthly interest plus amount interest ಮೂವತ್ತೊಂದು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು. ಟೋಟಲ್ ಟು ಬಿ ಪೇಯ್ಡ್ ಅಂತ ಬಂದಾಗ ನಾವು ಟೋಟಲ್ ಎಷ್ಟು ಪೇ ಮಾಡಬೇಕಾಗತ್ತೆ? ರೊಟೇಷನ್ ಇಂಟ್ರೆಸ್ಟ್ ಪ್ಲಸ್ ಅಮೌಂಟ್ ನಲವತ್ತೇಳು ಸಾವಿರದ ಒಂಬೈನೂರ ಮೂವತ್ ಒಂಬೈನೂರ ಎಪ್ಪತ್ತ ಮೂರು ರೂಪಾಯಿ ನಾವು ಪೇ ಮಾಡಬೇಕಾಗಿರುತ್ತೆ. ಸೊ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಪ್ರಾಬ್ಲಮ್ಸ್ನ ಫುಲ್ ಟೇಬಲಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನಾನು ಸಿಂಗಲ್ ಸಿಂಗಲ್ ಅನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫಾರ್ಮುಲಾಸ್ ಎಂಟ್ರೀಸ್ನ, ಬಟ್ ನೀವು ಒಂದೇ ಹಂಡ್ರೆಡ್ ಅಥವಾ two hundred problems two hundred students ಟೇಬಲ್ನ ತಗೊಂಡು ಟೂ ಹಂಡ್ರೆಡ್ ಫೈನಾನ್ಷಿಯಲ್ ಕ್ಯಾಲ್ಕುಲೇಷನ್ಸ್ನ ತಗೊಂಡು ಕ್ಯಾಲ್ಕುಲೇಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.